ನಮಸ್ಕಾರ ಪ್ರಿಯ ವೀಕ್ಷಕರೇ, ಭಾನುವಾರದಂದು ಪೋಷಣ್ ಟ್ರ್ಯಾಕರ್ ಹೇಗೆಲ್ಲ ವರ್ಕ್ ಮಾಡುತ್ತದೆ ಎಂಬುದನ್ನು ತಿಳಿಸ್ಕೊಡ್ತೇನೆ. ನಾವು ಅಂಗನವಾಡಿ ಕಾರ್ಯಕರ್ತರ ಲಾಗಿನ್ ಓಪನ್ ಮಾಡೋಣ. ಲಾಗಿನ್ ಆಗಿದ ನಂತರ ಈ ರೀತಿಯಾಗಿ ಡಾಟಾ ಸಿಂಕ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಕ್ಲೋಸ್ ಇರುತ್ತೆ. ಕ್ಲೋಸ್ ಆದ ನಂತರ ಸಿಂಕ್ ಡಾಟಾ ಟುಡೇ ಅಂತ ಬಂದ ನಂತರ ಈ ಥರ ನಮಗೆ ಪೇಜ್ ಓಪನ್ ಆಗುತ್ತೆ. ಕೆಳಗಡೆ ಹೋಮ್ ಪೇಜ್ ಓಪನ್ ಮಾಡಬೇಕು. ನಮಗೆ ಭಾನುವಾರ ದಿನ ಯಾವುದೆಲ್ಲ ಪೆಂಡಿಂಗ್ ಇರುತ್ತೆ, ಸೋಮವಾರದಿಂದ ಶನಿವಾರದವರೆಗೂ ನಾವು ಅಂಗನವಾಡಿ ಕೇಂದ್ರದಲ್ಲಿ ಕೆಲಸ ಮಾಡ್ತಿರ್ತೀವಿ. ಅದರಲ್ಲಿ ಮಿಕ್ಕಿದ್ದು ಯಾವುದಾದ್ರೂ ಪೆಂಡಿಂಗ್ ಇದ್ದರೆ ಮನೇಲಿ ಮಾಹಿತಿಯನ್ನು ತೆಗೆದುಕೊಂಡು ನಾವು ಹೊಸ ಬೆನಿಫಿಷರಿ ಎಂಟ್ರಿ ಮಾಡ್ಬೋದು. ಪ್ರೆಗ್ನೆಂಟ್ ವುಮ್ಯಾನ್ ಬಂದಿದ್ದರೆ ಅವ್ರದ್ದು ಎಂಟ್ರಿ ಮಾಡ್ಬೋದು. ನಿಮ್ಮ ಮಾಹಿತಿ ತೆಗೆದುಕೊಂಡು ಮನೇಲಿ ಎಂಟ್ರಿ ಮಾಡ್ಬೋದು. ಮಕ್ಕಳ ತೂಕ ಮತ್ತು ಎತ್ತರವನ್ನು ಕೂಡ ನಾವು ಎಂಟ್ರಿ ಮಾಡ್ಬೋದು. ಯಾವುದೆಲ್ಲ ಪೆಂಡಿಂಗ್ ಇದೆ, ಪೆಂಡಿಂಗ್ ಇರೋ ಮಾಹಿತಿಯನ್ನು ನಾವು ಭಾನುವಾರದಂದು ಎಂಟ್ರಿ ಮಾಡಬೇಕಾಗುತ್ತೆ. ಈ ಗರ್ಭಿಣಿ ಮತ್ತು ಗರ್ಭಿಣಿದು ಗೆಸ್ಟೇಷನಲ್ ವೇಟ್ ಗೇನ್ ಏನಾದರೂ ನಾವು ಪೆಂಡಿಂಗ್ ಇತ್ತು ಅಂತಂದರೆ ನಾವು ಗೆಸ್ಟೇಷನಲ್ ವೇಟ್ ಗೇನ್ ಕೂಡ ನಾವು ಮಾಹಿತಿ ಎಂಟ್ರಿ ಮಾಡ್ಕೋಬೋದು. ಈ ರೀತಿಯಾಗಿ ಈಗ ಆಲ್ರೆಡಿ ಎಂಟ್ರಿ ಮಾಡಿದ್ದಾರೆ. ಯಾರು ಎಂಟ್ರಿ ಮಾಡೋದು ಬಾಕಿ ಇರುತ್ತೆ ಅಂಥವ್ರು ಮಾತ್ರ ಈ ಭಾನುವಾರದಂದು ಈಗ ಪೋಷಣ್ ಟ್ರ್ಯಾಕರ್ ಕೂಡ ಕೆಲಸ ಮಾಡ್ಬೋದು. ಬಟ್ ಓಪನ್ ಇರೋದಿಲ್ಲ. ನಾವು ಏನೆಲ್ಲ ಮಾಡ್ಬೋದು ಅಂತೇಳಿ ಈ ಕೆಳಗಡೆ ನಿಮಗೆ ಯಾವ್ದ್ಯಾವುದು ಪೆಂಡಿಂಗ್ ಇದೆ, ಮೊಬೈಲ್ ವೆರಿಫಿಕೇಷನ್ ಆಗ್ಬೋದು. ಮೊಬೈಲ್ ವೆರಿಫಿಕೇಷನ್ ಯಾವ್ದಾವ್ದಿದೆ ಅವ್ರಿಗೆ ಬೇರೆ ಯಾವುದೂ ಇಲ್ಲ, ಓಕೆ ಅಂಥವ್ರದ್ದು ಯಾರ್ದು ಪೆಂಡಿಂಗ್ ಇದೆಯಲ್ಲ ಅದನ್ನೆಲ್ಲನೂ ನಾವು ಮುಗಿಸ್ಕೊಳ್ಬೋದು ಭಾನುವಾರದಂದು. ನೋಡಿದ್ರಲ್ಲ ಭಾನುವಾರದಂದು ಏನೆಲ್ಲ ಕೆಲಸ ಮಾಡ್ಬೋದು, ಪ್ರತಿನಿತ್ಯ ನೀವು ಏನೇನು ಕೆಲಸ ಮಾಡ್ತಾರೋ ಅದನ್ನೆಲ್ಲ ಕೂಡ ನಾವು ಮಾಡ್ಬೋದು. ಅಂಗನವಾಡಿ ಕೇಂದ್ರ ಓಪನ್ ಮಾಡೋದನ್ನು ಮತ್ತು ಹಾಜರಾತಿ, ಮಕ್ಕಳದ್ದು ಊಟದ್ದು, ಮಧ್ಯಾಹ್ನ ಊಟ, ಬೆಳಗಿನ ತಿಂಡಿಯನ್ನು ಬಿಟ್ಟು ಉಳಿದೆಲ್ಲ ಕೆಲಸ ನಾವು ಭಾನುವಾರದಂದು ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.